ಪೂಜೆಯ ಮತ್ತು ವ್ರತದ ಸಮಯದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನೇಕೆ ಸೇವಿಸಬಾರದು ಗೊತ್ತೇ? ದೇವರ ಪೂಜೆಯ ಸಮಯದಲ್ಲಿ ಅಥವಾ ಉಪವಾಸ ವ್ರತವನ್ನು ಮಾಡುವ ಸಮಯದಲ್ಲಿ ನಾವು ಕೆಲವೊಂದು ಆಹಾರಗಳನ್ನು ಸೇವಿಸಬಾರದು ಎನ್ನುವ ನಿಯಮವಿದೆ. ಪೂಜೆ ಅಥವಾ ವ್ರತ ಮಾಡುವಾಗ ನಾವು ಯಾವ ಆಹಾರವನ್ನು ಸೇವಿಸಬಾರದು? ಈ ಸಮಯದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಿಂದರೆ ಏನಾಗುತ್ತೆ ಎಂಬುದನ್ನು ನೋಡೋಣ. ನಮ್ಮ ಆಹಾರ ಪದ್ಧತಿಯಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಎಂದು ಎರಡು ವಿಧಗಳಿವೆ. ಸಸ್ಯಾಹಾರವನ್ನು ಶುದ್ಧವೆಂದು ಪರಿಗಣಿಸಲಾದರೂ ಕೆಲವೊಂದು ಸಸ್ಯಾಹಾರ ಪದಾರ್ಥಗಳನ್ನು ಪೂಜೆ ಮತ್ತು ಉಪವಾಸದ ಸಮಯದಲ್ಲಿ ಸೇವಿಸುವುದನ್ನು ನಿಷೇಧಿಸಲಾಗಿದೆ. ಅವುಗಳಲ್ಲಿ ಭೂಮಿಯ ಒಳಭಾಗದಲ್ಲಿ ಬೆಳೆಯುವ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ತಾಮಸಿಕ ಆಹಾರವೆಂದು ನಿಷೇಧಿಸಲಾಗಿದೆ. ಕೆಲವು ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಮಾಡುವಾಗ, ಉಪವಾಸವನ್ನು ಆಚರಿಸುವಾಗ ಅಥವಾ ಯಾವುದಾದರೂ ದೊಡ್ಡ ಹಬ್ಬಗಳನ್ನು ಮಾಡುವಾಗ ಅಥವಾ ಯಾಗದಲ್ಲಿ ಕುಳಿತುಕೊಳ್ಳುವಾಗ ಪಂಡಿತರು ಅಥವಾ ಪುರೋಹಿತರು ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಸೇವಿಸದಂತೆ ಸಲಹೆ ನೀಡುತ್ತಾರೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಆಹಾರವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಈ ಮೂರು ವಿಧಗಳಲ್ಲಿ ಮೊದಲನೆಯದು ಸಾತ್ವಿಕ, ಎರಡನೆಯದು ರಾಜಸಿಕ ಮತ್ತು ಮೂರನೆಯದು ತಾಮಸಿಕ. ಯಾವ ಆಹಾರವನ್ನು ಸೇವಿಸುತ್ತೇವೆಯೋ ನಮ್ಮ ಮನಸ್ಸು ಕೂಡ ಅದೇ ಸತ್ವಗಳನ್ನು ಪಡೆದುಕೊಂಡಿರುತ್ತದೆ ಎಂದು ಹೇಳಲಾಗಿದೆ. ಅಂದರೆ ನಾವು ಯಾವುದೇ ರೀತಿಯಾದ ಆಹಾರವನ್ನು ಸೇವಿಸಿದರೂ ಅದು ನಮ್ಮ ಜೀವನದ ಮೇಲೆ, ಮನಸ್ಸು ಮತ್ತು ಆಲೋಚನೆಗಳ ಮೇಲೆ ಪ್ರಭಾವ ಬೀರುತ್ತದೆ. ಗರಿಷ್ಠ ಮಟ್ಟದಲ್ಲಿ ಸಾತ್ವಿಕ ಗುಣಗಳನ್ನು ಹೊಂದಿರುವ ಆಹಾರವನ್ನು ಸಾತ್ವಿಕ ಆಹಾರ ಎಂದು ಕರೆಯಲಾಗುತ್ತದೆ. ಸಾತ್ವಿಕ ಆಹಾರಕ್ಕೆ ಉತ್ತಮ ಉದಾಹರಣೆ ಎಂದರೆ ಹಾಲು, ತುಪ್ಪ, ಹಿಟ್ಟು, ಹಸಿರು ತರಕಾರಿಗಳು ಮತ್ತು ಹಣ್ಣುಗಳು ಸೇರಿದಂತೆ ಇನ್ನಿತರ ಆಹಾರ ವಸ್ತುಗಳು ಇದರಲ್ಲಿ ಸೇರಿಕೊಂಡಿರುತ್ತದೆ. ಇಂತಹ ಸಾತ್ವಿಕ ಗುಣವುಳ್ಳ ಆಹಾರ ಪದಾರ್ಥಗಳನ್ನು ನಾವು ಸೇವಿಸುವುದರಿಂದ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ಹೊಂದಬಹುದಾಗಿದೆ. ಅತಿ ಹೆಚ್ಚು ಮಸಾಲೆಗಳನ್ನು ಒಳಗೊಂಡಿರುವ ಆಹಾರವನ್ನು ಮತ್ತು ಮಾಂಸಾಹಾರಿ ಪದಾರ್ಥಗಳನ್ನು ಒಳಗೊಂಡಿರುವಂತಹ ಆಹಾರವನ್ನು ರಾಜಸಿಕ ಆಹಾರವೆಂದು ಗುರುತಿಸಲಾಗುತ್ತದೆ. ರಾಜಸಿಕ ಆಹಾರಗಳು ಕೇಸರಿ, ಮೆಣಸಿನಕಾಯಿ ಮತ್ತು ಮಸಾಲೆ ವಸ್ತುಗಳಿಂದ ಹಿಡಿದು ಮಾಂಸಾಹಾರಿ ಆಹಾರ ವಸ್ತುಗಳಾದ ಮೊಟ್ಟೆ ಮತ್ತು ಮೀನಿನವರೆಗೆ ಎಲ್ಲ ರೀತಿಯ ಆಹಾರವನ್ನು ಒಳಗೊಂಡಿರುತ್ತದೆ. ಯಾವ ಆಹಾರಗಳು ನಮ್ಮ ರಕ್ತದ ಹರಿವನ್ನು ಹೆಚ್ಚಿಸುತ್ತವೆಯೋ ಅಥವಾ ಕಡಿಮೆ ಮಾಡುತ್ತವೆಯೋ ಅಂತಹ ಆಹಾರವನ್ನು ನಾವು ತಾಮಸಿಕ ಆಹಾರಗಳೆಂದು ಕರೆಯುತ್ತೇವೆ. ಇಂತಹ ಆಹಾರಗಳನ್ನು ನಾವು ಸೇವಿಸುವುದರಿಂದ ಐಷಾರಾಮಿ ಭಾವನೆಯು ನಮ್ಮಲ್ಲಿ ಮೂಡುವುದರೊಂದಿಗೆ ಕೋಪ, ಅಹಂಕಾರ, ಉತ್ಸಾಹ ಹೆಚ್ಚಾಗುತ್ತದೆ.
ಅಂತಹ ಆಹಾರಗಳಿಗೆ ಉತ್ತಮ ಉದಾಹರಣೆ ಎಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಂದು ನಾವು ಗುರುತಿಸಬಹುದಾಗಿದೆ. ಆದ್ದರಿಂದ ಯಾವುದೇ ಪೂಜೆ, ಉಪವಾಸ ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ಈ ಎರಡನ್ನೂ ಸೇವಿಸದಂತೆ ಸಲಹೆ ನೀಡಲಾಗುತ್ತದೆ. ಏಕೆಂದರೆ ಪೂಜೆಯ ಸಮಯದಲ್ಲಿ ಶಾಂತ ಮನಸ್ಸು ಮತ್ತು ನಮ್ಮೊಳಗೆ ದಯೆಯ ಭಾವನೆಯನ್ನು ಹೊಂದಿರುವುದು ಮುಖ್ಯವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಈ ಆಹಾರಗಳನ್ನು ಸೇವಿಸುವುದರಿಂದ ವಿರುದ್ಧ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.